ಈ ಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಮಕ್ಕಳಿಗೆ ಶುಭ ಹಾರೈಸಬೇಕು. ನಮ್ಮ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಕೂಡ ಮಕ್ಕಳಿಗೆ ಶುಭ ಹಾರೈಸಬೇಕು. ಈ ಒಂದು ಕ್ರೀಡಾಕರು ಮಾರುತಿ ಮಣ್ಣೊಡ್ಡವರು ಎಲ್ಲರೂ ಕೂಡ ಈ ಒಂದು ಕಾರ್ಯದಲ್ಲಿ ಅತ್ಯಂತ ಕ್ರಿಯಾಶೀಲತೆಯಿಂದ ಈ ಒಂದು ಫೈನಲ್ ಪಂದ್ಯಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಂಡದ ಆಟಗಾರರಿಗೆ ಶುಭ ಕೋರ್ಲಿಕ್ಕೆ ಎಲ್ಲ ಊರಿನ ಗಣ್ಯರು, ಇಲಾಖೆಯ ಅಧಿಕಾರಿಗಳು ಎಲ್ಲರೂ ಕೂಡ ಎರಡೂ ತಂಡಗಳಿಗೆ ಶುಭ ಕೋರಿ ಈ ಒಂದು ಧಾರವಾಡ ಜಿಲ್ಲೆಯ ಹದಿನೇಳು ವರ್ಷದ ಒಳ ವಯೋಮಿತಿ ಒಳಗಿರ್ತಕ್ಕಂಥ ಬಾಲಿಕೆಯರ ತಂಡದ ಶುಭ ಹಾರೈಕೆಯನ್ನ ಸಲ್ಲಿಸಿರ್ತಕ್ಕಂಥ ಎಲ್ಲ ಗ್ರಾಮದ ಗುರು ಹಿರಿಯರು, ಇಲಾಖೆ ಅಧಿಕಾರಿಗಳು, ನೀವೆಲ್ಲ ಹುಡುಗರು ನಿಂದ್ರಿಸ್ತಾರೆ.
ಹಲೋ ಹಲೋ ಏ ಎರಡು ತಂಡ ಬರ್ರಿ. ಹುಬ್ಳಿ ಸರ್ ಸರ್ ನಿಮ್ದಾರ ಅಲ್ಲ ಲೈನ್ ಅಪ್ ಮಾಡ್ಸ್ರಿ ಸಾಹೇಬ್ರು. ಏ ಬರ್ರಿ.
ಇವರಲ್ಲಿ ಸಿಂಗಲ್ ಒಂದ ನಿಮಿಷ ತಡ್ರಿ, ನೀವು ನಿಂತ್ಬಿಡ್ರಿ ಎಲ್ಲ, ನಾವು ಹುಡುಗರನ್ನ ಆಮೇಲೆ ಕೂರಿಸ್ತೇವೆ. ಗೆಸ್ಟ್ ಎಲ್ಲ ಸರ್, ಪಾಂಡು ಸರ್ ಅಲ್ಲಿ ಬರ್ರಿ. ಬಿ ಅವ್ರನ್ನ ಸರ್ ತಡ್ರಿ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ.
ಏ ಏ ಹೆಂಗ್ ಕುಂದಿಸ್ತೀರಿ ನೀವು? ನಿಲ್ಸಿಯಪ್ಪ ನೀವು, ನಿಲ್ಸಿಯಪ್ಪ ನೀವು.
ಗೆಸ್ಟ್ ಎಲ್ಲ ನಿಂತ್ಕೊಂಡ್ಬಿಡ್ರಿ ಫಸ್ಟ್ ಹೇಳ್ತೇನೆ.
ಏ ಬಾರ, ಮೊದಲ ಎರಡು ಲೈನ್ ಅಪ್ ಮಾಡ್ಸ್ರಿ. ಅವ್ರಿಗೆ ಶುಭಾಶಯ ಕೊಡಿಂದ ಇದು ಮಾಡ್ಸೋಣ ಕೊಡುತ್ತ ಸರ್. ಆ ಕಡೆ ನಿಲ್ಲಿಸ್ರಿ ಅವ್ರ ಲೈನ್.
ಬಿಸಿಲು ಬಿಸಿಲು ಹಿಂಗೈತಿ. ಹಾ, ಗೆಸ್ಟ್ ಎಲ್ಲ ನಿಂತ್ಕೊಳ್ಬರ್ರಿ ಎಲ್ಲರೂ, ನಿಂತ್ಕೊಂಡು ಮುಂದೆ ಬರ್ರಿ.
ಸರಿ,
ನೀವು ಇಲ್ಲೇ ಈ ಲೈನ್.
Thirteen six.
ಮಾಡ್ಲಾಗನ್ಯಾ ಮಾಡ.
ಧಾರವಾಡ ಗ್ರಾಮೀಣದವರು ಕುರುಬಗಟ್ಟಿ ಫೈನಲ್ ಪಂದ್ಯಕ್ಕಾಗಿ ನವಲಗುಂದ ವರ್ಸಸ್ ಧಾರವಾಡ. ಹದಿನೇಳು ವರ್ಷದ ಬಾಲಕಿಯರ ಒಂದು ಫೈನಲ್ ಪಂದ್ಯ ಧಾರವಾಡ ಗ್ರಾಮೀಣ ವರ್ಸಸ್ ಈ ಒಂದು ಸಂಘಟನೆ ಮಾಡ್ತಕ್ಕಂಥ ಶಾಲೆ ಸರ್ಕಾರದಾರ್ತಿಯರು ಕೇವಲ ಎರಡು ನಿಮಿಷದಲ್ಲಿ ಅಂಕಣಕ್ಕೆ ಆಗಮಿಸಬೇಕು.
ಸರ್ ಫೈನಲ್ ಪಂದ್ಯಕ್ಕೆ ನೇಗ್ಲಿ ಸರ್ ಗೆಸ್ಟ್ಗಳು.
Under seventeen girls section final match
ಈ ಕಾಲ್ ಮಾಡೈತ್ರಿ. Dharwad ಗ್ರಾಮೀಣ ವರ್ಸಸ್ ಈ ಎರಡು ತಂಡ
sir Talavai sir, under seventeen girls section final guest ಕರ್ಕೊಂಡ್ ಬರ್ಬೇಕು. ಮಾನ್ಯ ಬಿ ಅವರನ್ನ, ಸರ್ಪಂಚರನ್ನ, ಪ್ರಮುಖರ ಊರಿನ ನಾಗರಿಕರನ್ನ ತಾವು
ಗ್ರಾಮ ಪಂಚಾಯತಿ
ನಾಲ್ಕು ವರ್ಷದ ಬಾಲಿಕೆಯರು ಧಾರವಾಡ ಶಹರ ಮತ್ತು ಕುಂದಗೋಳ. ಸರ ಹಂಗ ಕುಂದಗೋಳ ಇದೆ, ಕುಂದಗೋಳ ಫಸ್ಟ್ ಕುಂದಗೋಳ ಇದೆ.
ಅಫಿಷಿಯಲ್ಸ್ ಪಾಸ್ ಮಾಡಿಸ್ರಿ.
ಅಲ್ಲಿ ಎರಡು ತಂಡ ಬರ್ಲಿಲ್ಲ ಅಂದ್ರೆ ಎರಡು ತಂಡವನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ ನಾವು.
ಗೋಕುಲ್ ಸರ್, ಪ್ರೇಕ್ಷಕರು
ವರ್ಷದ ಬಾಲಿಕಾ ಅಂಡ್ ಧಾರವಾಡ ಶಹರ ಮತ್ತು ಕುಂದಗೋಳ ಸರ ಬಂದೈತೆ ಯಾವ್ದಾರ ಒಂದ್ರ ಅದ್ರಾಗ ಸರ್ ಉಮೇಶ್ ಪಿಲ್ಲತ್ತ ಸರ್, ನಂದೀಶ್ ಅಂಗಲ್ ಅವರ
ಫೋರ್ಟೀನ್ ಗರ್ಲ್ಸ್ ಬಂದಿದೆ ಧಾರವಾಡ.
ಉಮೇಶ್ ಸರ್
ಕ್ಲಿಯರ್ ಆಗುತ್ತೆ ಸರ್?
ಇಲ್ಲೇ ಇದೆ, ಇಲ್ಲೇ ಇದೆ ಸರ್.
ಸ್ವಲ್ಪ ಅಂಡರ್ ಫೋರ್ಟೀನ್ ಗರ್ಲ್ಸ್ ಸೆಕ್ಷನ್ ಯಾರು ಆಫೀಸರ್ಸ್ ನೋಡ್ರಿ ಸರ್, ಆಫೀಸರ್ಸ್.
ಸರ್ ಕುಂದಗೋಳ ಐತೆ ಇಲ್ಲಿ ಸರ್ ಆಫೀಸ್
ಬಾಲಕರು ಕಲಘಟಗಿ ಹಾಗೂ ನರಗುಂದ, ಸಾರಿ, ಕುಂದಗೋಳ ಹಾಗೂ ನವಲಗುಂದ ಬಾಲಕರು.
Next match Hubli.
Kundgol ಹದಿನೇಳು ವರ್ಷದ ಬಾಲಕರು ಕುಂದಗೋಳ ಟೀಮ್ ಎಲ್ಲಿದ್ರು ಬರಬೇಕು ಗ್ರೌಂಡ್ಗೆ. ಕುಂದಗೋಳ ಟೀಮ್ ಹದಿನೇಳು ವರ್ಷದ ಬಾಲಕರು ಕುಂದಗೋಳ ಟೀಮ್.
ಏನ್ ಹಿರೇಮಠರು ಏನ್ ಹಿರೇಮಠರು ಹದಿನಾಲ್ಕು ವರ್ಷದ ಬಾಲಿಕರ ಗ್ರೌಂಡಿಗೆ ಹೋಗ್ಬೇಕು. ಏನ್ ಹಿರೇಮಠ ಸರ್ ಇಮ್ರಾನ್ ಖಾನ್ ಮುಲ್ಲಾನ್ ಅವರೇ ಈ ದಯಮಾಡಿ ಅಲ್ಲಿ ನಿಮ್ ಸಂಬಂಧ ನಿಂತೈತಿ. ಏನ್ ಹಿರೇಮಠ ಇಮ್ರಾನ್ ಖಾನ್ ಮುಲ್ಲಾನ್ ಅವರ ಇ ಬಿ ಹುಲಿ.
ನೋಡ್ರಿ ಸರ್, ಪಾಟೀಲ್ ಸರ್, ಬಾಲಕರು ಬಾಲಕರು ಕುಂದಗೋಳ ಟೀಮ್. ಕುಂದಗೋಳ ತಂಡ ಹದಿನೇಳು ವರ್ಷದ ಬಾಲಕರ ಕುಂದಗೋಳ ತಂಡ ಈ ಕ್ಲಾಸ್ ರೂಮ್ ಕಡೆ ಬರಬೇಕು.
ಕುಂದಗೋಳ ಎಲ್ಲಿದ್ರು ಬೇಗನೆ ನೀವು ಈ ಅನೌನ್ಸ್ ಟೇಬಲ್ ಕಡೆ ಬರಬೇಕು. ಅಂಡರ್ ಸೆವೆಂಟೀನ್ ಬಾಯ್ಸ್ ಕುಂದಗೋಳ ಎಲ್ಲಿದ್ರಿ? Raise your hands.
ನೋಡಿ ಸರ್, ನೋಡಿ ಸರ್.
ಹದಿನಾಲ್ಕು ವರ್ಷದ ಬಾಲಕರ ಹದಿನಾಲ್ಕು ವರ್ಷದ ಬಾಲಕರ ಮುಂದಿನ ಪಂದ್ಯ ಧಾರವಾಡ ಶಹರ ವರ್ಸಸ್ ಕುಂದಗೋಳ ಎರಡು.
ಹುಬ್ಳಿ ಗ್ರಾಮೀಣ ಎಲ್ಲಿದ್ರಿ? ಕೈ ಎತ್ರಿ. ಹುಬ್ಬಳ್ಳಿ ಗ್ರಾಮೀಣ, ಹುಬ್ಳಿ ಗ್ರಾಮೀಣದವ್ರು ಇಲ್ಲ, ಬರ್ರಿ ಇಲ್ಲಿ.
ಧಾರವಾಡ ಶಹರ ವರ್ಸಸ್ ಕುಂದಗೋಳ ಹದಿನಾಲ್ಕು ವರ್ಷದ ಬಾಲಿಕೆಯರ ಮುಂದಿನ ಪಂದ್ಯ ಧಾರವಾಡ ಶಹರ ವರ್ಸಸ್ ಕುಂದಗೋಳ ಎರಡು ತಂಡದ ನಾಯಕರೇ ಸಿದ್ಧತೆಗಳಲ್ಲಿ ಇದು ಎರಡನೇ ಕರೆ. Under fourteen girls section second match Dharwad city versus Kundgol. Both the team captain please get ready. This is second call for you.
Seventeen
ಏನಾಡ್ಲೆ?
Under seventeen
Hiremath sir,
semifinal, first semifinal ಪಂದ್ಯ
R S Korimath.
Kalghatgi versus Hubballi ಗ್ರಾಮೀಣ. ಎರಡು ತಂಡದ ಆಟಗಾರರು ಸೆಕೆಂಡ್ ಸೆಮಿಫೈನಲ್ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಂತ. ಕಲಘಟಗಿ ವರ್ಸಸ್ ಹುಬ್ಬಳ್ಳಿ ಗ್ರಾಮೀಣ ಈ ಎರಡು ತಂಡದ ಆಟಗಾರರು ಅನೌನ್ಸ್ ಹತ್ರ ಬರಬೇಕು, ವರದಿ ಮಾಡ್ಕೊಳ್ಬೇಕು. ಸೆಕೆಂಡ್ ಸೆಮಿ
ಬಾಲಕಿಯರ ಹದಿನಾಲ್ಕು ವರ್ಷದ ಬಾಲಕಿಯರ ಮುಂದಿನ ಪಂದ್ಯ ಹುಬ್ಬಳ್ಳಿ ಗ್ರಾಮೀಣ ವರ್ಸಸ್ ನವಲಗುಂದ. ಬಾಲಕಿಯರ ಮುಂದಿನ ಸೆಮಿಫೈನಲ್ ಮ್ಯಾಚ್ ಹುಬ್ಬಳ್ಳಿ ಗ್ರಾಮೀಣ ವರ್ಸಸ್ ನವಲಗುಂದ. ಎರಡು ತಂಡದ ವ್ಯವಸ್ಥಾಪಕರೇ ತಾವು ಸಿದ್ಧತೆಗಳಲ್ಲಿ. ಇದು ಮೊದಲನೇ ಕರೆ. ಹದಿನಾಲ್ಕು ವರ್ಷದ ಬಾಲಕರ ಮುಂದಿನ ಪಂದ್ಯ first semifinal match Dharwad ಶಹರ್ versus Hubballi ಶಹರ್. Under fourteen boys section first Dharwad sir versus Hubballi sir. ನೀವು ಬಂದು ಹಾಜರಾಕು. ಧಾರವಾಡ ಸರ್, ಧಾರವಾಡ ಸರ್ ಯಾರು ಟೀಮ್ ಮ್ಯಾನೇಜರ್ ಹದಿನಾಲ್ಕು ವರ್ಷದ? ಹೌದು ಮೇಡಮ್, ಕೋಚ್ ಕೊಡ್ರಿ ಇಲ್ಲಿ. ಮತ್ತೆ ಧಾರವಾಡ ಸರ್ ಮತ್ತು ಹುಬ್ಬಳ್ಳಿ ಸರ್ ತಂಡದ ವ್ಯವಸ್ಥಾಪಕರು ತಾವು ಬಂದು ಹಾಜರಾತಿಯನ್ನು ಒಪ್ಪಿಸ್ಬೇಕು. ಧಾರವಾಡ ಸರ್, ಇದೆ next match Hubballi sir, Hubballi city. ಜಿಲ್ಲೆಯ ಗ್ರೇಡ್ ಒನ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪಾಂಡು ಅಂಕ್ಲಿ ಸರ್ ಅವರು ಎನ್ ಜಿ ಒ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಲ್ ಆರ್ ರಾಯಪ್ಪನವ್ರ ಸರ್ ಅವರು, ಹಾಗೆ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು.
ಈಗ ಬರ್ತೈತೆ.
ಧಾರವಾಡ ಜಿಲ್ಲಾ ಕಬಡ್ಡಿ ಅಮೇಚೂರ್.